ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ನಾನು ಅಭಯ್ ಪಾಟೀಲ್ ಹೇಳ್ತೀನಿ ಯಾಕಂದ್ರೆ ಅವ್ರು ಕಾಂಗ್ರೆಸ್ ಅವ್ರಿಗೆ ಇಲ್ಲಿ ನೆಕ್ಸ್ಟ್ ಪೋಸ್ಟ್ ಹಾಕಂಗಿಲ್ಲ ಇಲ್ಲಿ ಯಾಕೆಂದ್ರೆ ನೆಕ್ಸ್ಟ್ ಡಿಸೆಂಬರ್ಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲ್ಲ ಇಲ್ಲಿ ಅಧಿವೇಶನಕ್ಕೆ ಬರ್ಬೇಕಲ್ಲ ನಾವೆಲ್ಲ ನೆಕ್ಸ್ಟ್ ಅಧಿವೇಶನದಷ್ಟೊತ್ತಿಗೆ ಸಿದ್ದರಾಮಯ್ಯ ಇಲ್ಲಿ ಮುಖ್ಯಮಂತ್ರಿ ಆಗಿ ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ ಆ ಪರಿಸ್ಥಿತಿ ಇದೆ ಟೈಮ್ ಬಾಂಬ್ ಹೇಳಿದ್ರು ಟೈಮ್ ಬಾಂಬ್ ಫಿಕ್ಸ್ ಆಗಿದೆ ಎರಡೂವರೆ ವರ್ಷದ್ದು ಟೈಮ್ ಬಾಂಬ್ ಫಿಕ್ಸ್ ಆಗಿದೆ ಅದು ನವೆಂಬರ್ ಅಲ್ಲಿ ಸ್ಫೋಟ ಆಗಬೇಕು ಸ್ಫೋಟ ಆದ ತಕ್ಷಣ ಕಾಂಗ್ರೆಸ್ಸೇ ಹೊಡೆದು ಹೋಗ್ತೋ ಅಥವಾ ಸಿದ್ದರಾಮಯ್ಯ ಮನೆಗೆ ಹೋಗ್ತಾನೋ ಗೊತ್ತಿಲ್ಲ ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿದೆ ಅದಕ್ಕೆ ಸಿದ್ದರಾಮಯ್ಯನವರು ನಾನು ಕೊನೆ ಎಂಡಿಂಗ್ ಅಂತ ಇವತ್ತು ಎಷ್ಟಾಗ್ತದೆ ಅಷ್ಟು ಲೂಟಿ ಹೊಡ್ಕೊಂಡು ಹೊಟ್ಟೆ ಹೊಡೋಣ ಅಂತ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಮಾನ ಮರ್ಯಾದೆ ಇಲ್ದಿರ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಬೇಕಾಯ್ತು ಜಗದೀಶ್ ಶೆಟ್ಟರ್ ಅವರು ಕೂಡ ಬಡ್ಜೆಟ್ ಅನ್ನ ಮಣ್ಣೆ ಮಾಡಿದ್ದಾರೆ ಬಡ್ಜೆಟ್ ಅಲ್ಲಿ ನಾವು ಮಣ್ಣೆ ಮಾಡಬೇಕು ನಾವು ಎಷ್ಟು ಟ್ಯಾಕ್ಸ್ ಅನ್ನು ಹಾಕ್ತಿರಿ ಪೆಟ್ರೋಲ್ ಡೀಸೆಲ್ ಹಾಲು ಏನೇನಿದೆಯೋ ಹಾಕ್ತಿರಿ ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನು ನಾವು ತೆಗೆದುಕೊಳ್ತೀರಿ ಅಂತ ಬಡ್ಜೆಟ್ ಅಲ್ಲಿ ನಾವು ಘೋಷಣೆ ಮಾಡಬೇಕು ಅದು ಬಡ್ಜೆಟ್ ರಿಯಲ್ ಬಡ್ಜೆಟ್ ಅದು ಮೊನ್ನೆ ಮಾಡಿದ್ದು ಡೂಪ್ಲಿಕೇಟ್ ಬಡ್ಜೆಟ್ ಬಡ್ಜೆಟ್ ಅಲ್ಲಿ ಏನು ಇಲ್ಲ ಸುಮ್ಮನೆ ಓದಿದಷ್ಟೇ ಏನೂ ಇಲ್ಲ ಬಡ್ಜೆಟ್ ಅಲ್ಲಿ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ